ಯಾವಣ ಹೇಳ್ಬಿಟ್ಟ ನನ್ನ ಮಗನ ಚಪ್ಪಲ ಹೊಡಿತೀನಿ. ಯಾ ನನ್ನ ಮಗ ಏನ್ ಮಾಡ್ತಾನ, ಏನ್ ಮಾಡ್ತಾನ ನಮ್ಗೆ? ಅವಾಗ ಬರ್ತಾನೆ 500 ರೂಪಾಯಿ 600 ರೂಪಾಯಿ ಕೊಟ್ಬಿಟ್ಟು ಹಂಗೆ ಹಂಗೆ ಹೋಗ್ತಾನ. ನಮ್ಗೆಲ್ಲ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ನಿಗೆ ಏನ್ ಮಾಡ್ತಾನೆ ಗೊತ್ತಿಲ್ಲ. ಯಾವ ಸಿಟಿ ಬಸ್ ಯಾವ ಬಸ್ಸು ತಗೊಂಬಂದಿಲ್ಲ ಬಿಡಲ್ಲ, ಏನಿಲ್ಲ. ಅಲ್ಲಿಗೆ ಹೋಗ್ಬೇಕು ನಾವು. ಒಂದು ಅರ್ಜೆಂಟ್ ಒಂದು ಮಗುನ ಕರ್ಕೊಂಡು ಹೋಗ್ಬೇಕಂದ್ರೆ ಆಸ್ಪತ್ರೆಗೆ ನಾವು ಎಷ್ಟು ಕಷ್ಟಪಡ್ತೀವಿ ನಮ್ಗೆ ಗೊತ್ತು.
ಹುಡುಗರು ಓದೋ ಹುಡುಗರಿಗೆಲ್ಲ ವ್ಯವಸ್ಥೆ ಮಾಡ್ಬೇಕಣ್ಣ. ಆಟೋ ಚಾರ್ಜ್ ಎಲ್ಲ ದೂರ ಆಗ್ತೈತೆ ನಮಗೆ. ನಾವು ದುಡಿಯೋದೇ 100-200.
ಈ ಕರೆಂಟ್ ಕಂಬದ ಹತ್ರ ಫುಲ್ ಎಲ್ಲ ಇಲಿ ಕಡ್ದ್ಬಿಟ್ಟು ವೈರ್ಗಳು ಎಲ್ಲ ಪೂರ್ತಿ ಇದು ಮುಟ್ಟಿದ್ರೆ ಸಾಕು ಶಾಕ್ ಹೊಡೆಯುತ್ತೆ. ಹುಡುಗರು ಮೆಟ್ಲು ಮೇಲೆ ಹತ್ಬೇಕಾದ್ರೆ ಅದು ಹಿಡಿಬೇಕಾದ್ರೂ ಶಾಕ್ ಹೊಡೆಯುತ್ತೆ. ಇದು ಲೈಟು ಉರಿತೈತಲ್ಲ ಸರ್, ಅಲ್ಲಿ ಹಾಂ ಅಲ್ಲಿಂದ ತೊಟ್ಟಿಗ್ತೈತೆ, ಮಳೆ ಸೋರ್ತೈತೆ. ಮಳೆ ಬಂದರೆ ಕುತ್ಕೊಳಕ್ಕಾಗಲ್ಲ ಮನೆಗೆ.
ಕುಡಿಯಲು ನೀರಿಲ್ಲ,ಮಕ್ಕಳಿಗೆ ಓದಲು ವಿದ್ಯುತ್ ಇಲ್ಲ, ಸಾರಿಗೆ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ಸ್ವಚ್ಛತೆ ಅನ್ನೋದು ಇಲ್ಲಿ ಮಾಯವಾಗಿದೆ. ಮುಖ್ಯವಾಗಿ ಸರ್ಕಾರವೇ ಕೊಟ್ಟ ಮನೆಯೇ ವಾಸಿಸಲು ಯೋಗ್ಯವಿಲ್ಲ. ದಿಬ್ಬೂರು ದೇವರಾಜು ಅರಸು ಬಡಾವಣೆಯ ಜನರ ಗೋಳು ಕೇಳೋಕೆ ಯಾರೂ ದಿಕ್ಕೇ ಇಲ್ಲ. ಇದೆಂತ ದುರ್ದೈವ ಅಲ್ವಾ ವೀಕ್ಷಕರೇ? The great smart city Tumakuru ನಗರದಿಂದ 3 ಕಿಲೋಮೀಟರ್ ಕೂಗಳತೆ ದೂರದಲ್ಲಿರುವ ಈ ಬಡಾವಣೆಯ ಸ್ಥಿತಿಯೇ ಈ ರೀತಿ ಇದೆ ಅಂದ್ರೆ ಇದು ತುಮಕೂರು ಆಡಳಿತ ವೈಖರಿಯ ಕೈಗನ್ನಡಿ. ಎಲ್ಲೆಲ್ಲೂ ಧಾರಾಕಾರ ಮಳೆಯಾಗುತ್ತಿದೆ. ದಿಬ್ಬೂರು ದೇವರಾಜು ಅರಸು ಬಡಾವಣೆಯಲ್ಲಿ ಸರ್ಕಾರ ನೀಡಿರುವ ಮನೆಗಳು ಸೋರುತ್ತಿವೆ. ಇದರಿಂದ ಕಂಗಾಲಾಗಿರುವ ಜನತೆ ಇಲ್ಲಿ ಬದುಕಲು ನಮಗೆ ಭಯವಾಗುತ್ತಿದೆ. ಯಾವಾಗ ಏನು ಅನಾಹುತ ಸಂಭವಿಸುತ್ತದೋ ಗೊತ್ತಿಲ್ಲ. ನಮ್ಮನ್ನ ಕಾಪಾಡಲು ಸರ್ಕಾರ ಮುಂದಾಗುತ್ತದೆ ಎಂಬ ನಂಬಿಕೆ ಇಲ್ಲದಂತಾಗಿದೆ ಎಂದು prajashakti ಕ್ಯಾಮೆರಾ ಮುಂದೆ ಅಳಲನ್ನ ತೋಡಿಕೊಂಡಿದ್ದಾರೆ.
ಕುಡ್ಕ ನನ್ನ ಮಕ್ಳು ಅವರಲ್ಲ ಹೋಗ್ತಾರೆ, ತಗೊಂತಾರೆ, ಇಸ್ಕೊಂತಾರೆ, ಹಂಗೆ ಹಂಗೆ ಹೋಗ್ಬಿಡ್ತಾರೆ ಅವ್ರ ಮನೆದು. ಯಾರು ನಮ್ಗೆ ಏನು ಮಾಡವ್ರ? ಬೇವರ್ಸ್ ನನ್ನ ಮಗನಿಗೆ ಇಷ್ಟು ಹುಡುಗರು ಕಾಯಿಲೆ ಬಿದ್ದು ಇವಾಗ ತಿಂಗಳಲ್ಲಿ ಎಲ್ಲ ಹುಡುಗರು ಕಾಯಿಲೆ ಬಿದ್ದಾರೆ. ಯಾರು ಏನು ಮಾಡವನೆ? ಏನು ಮಾಡಿದಾರ? ಎಲ್ಲ ಆಸ್ಪತ್ರೆ ತಗೊಂಡೋಗಿ ಹಾಕಿ ಹಾಕ್ಬಿಟ್ಟು ಅಡ್ಮಿಟ್ ಮಾಡಿ ತಗೊಂಬಂದು ಬಿಟ್ಟಿದ್ದೀವಿ. ಯಾವನ ಏನು ಮಾಡ್ತಾನೆ ನಮಗೆ? ಇಲ್ಲಿ ಬಂದ್ಬಿಡ್ತಾನೆ, ಅಲ್ಲಿ ಬಂದ್ಬಿಡ್ತಾನೆ, ಅವ್ನು ನೋಡ್ತಾನೆ, ಇವ್ನು ನೋಡ್ತಾನೆ, ಯಾವನ್ ನೋಡ್ತಾನೆ? ಯಾವನು ನೋಡೋದೇ ಇಲ್ಲ. ಸುಮ್ಮನೆ ಆದ್ರೂ ಬರ್ತಾನೆ, ಆಡ್ಸ್ಕೊಂಡು ಹಂಗೆ ಹೋಗ್ತಾನೆ. ಕರೆಂಟ್ ಒಂದ್ಸಲಿ ಹೋದ್ರೆ ಒಂದ್ಸಲಿ ಬರೋದೇ ಇಲ್ಲ. ಬೆಳಗ್ಗೆ ಹೋದ್ರೆ ತಿರ್ಗಾ 6 ಗಂಟೆಗೆ 7 ಗಂಟೆಗೆ ಬರ್ತೈತೆ ಕರೆಂಟ್ ಹೋದ್ರೆ. ಏನ ಹೇಳಿದ್ರೆ ಅವ್ರು ನೀವು ಅವ್ರ ಹತ್ರ ಕಂಪ್ಲೇಂಟ್ ಮಾಡಿ ಇವ್ರ ಹತ್ರ ಕಂಪ್ಲೇಂಟ್ ಮಾಡ ಅಂತ ಹೇಳ್ತಾರೆ. ಯಾರು ನಮ್ಗೆ ಏನ್ರಿ ಮಾಡ್ತಾರೆ ಸಾವಕಾಶ? ನಾವು ಅಲ್ಲಿ ಮಂಡಿಪೇಟೆಗೆ ಇದ್ದಾಗಲೇ ಹೆಂಗೆ ಆಯ್ತು, ಇಲ್ಲಿ ತಗೊಂಬಂದು ನಮ್ಮನ್ನು ಬಿಟ್ಟು ಏನು ಮಾಡೋಣ? ನಮಗೆ ಏನು ಕೊಟ್ಟವನು, ಏನು ಮಾಡೋವನ? ಯಾವ ಚರಂಡಿ ಕ್ಲೀನ್ ಆಗೈತೆ ನೋಡು. ನೀರು ಮಾತ್ರ ಬರ್ತೈತೆ. ಅದು ಯಾವಾಗ ಯಾಮಾವತಿ ನೀರು ಬಂದ್ಮೇಲೆ. ಅವಾಗೆಲ್ಲ ನಾವು 3-4 ವರ್ಷ ನಾವು ದುಡ್ಡು ಕೊಟ್ಟು ನೀರು ಹೊಡೆದು ಕೊಡ್ತಿದ್ದೀವಿ. ಯಾವನ ಏನು ನಮ್ಗೆ ಕೊಟ್ಟಿಲ್ಲ ಇಲ್ಲಿ. ಯಾವ ಅಧಿಕಾರನೂ ಬರಲ್ಲ, ಓಟ್ ಹಾಕೋಕೆ ಮಾತ್ರ ಬರ್ತಾನೆ.
ಇನ್ನು ದಿಬ್ಬೂರಿಗೆ ಯಾವುದೇ ಹೆಚ್ಚಿನ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ಬಡಾವಣೆಯ ಜನರು ಪ್ರತಿನಿತ್ಯ ಆಟೋಗೆ ಹಣ ಖರ್ಚು ಮಾಡುತ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಕರೆಂಟ್ ಇಲ್ಲದೆ ವಿದ್ಯಾರ್ಥಿಗಳು ಕತ್ತಲೆಯಲ್ಲೇ ಬದುಕು ನಡೆಸುತ್ತಿದ್ದಾರೆ. ಎಲೆಕ್ಷನ್ ಟೈಮ್ಗೆ ಬರುವ ಜನಪ್ರತಿನಿಧಿಗಳು ನಮ್ಮ ಕಷ್ಟ ಕೇಳಲು ಬರಲ್ಲ ಯಾಕೆ ಎಂದು ಕ್ಯಾಮೆರಾ ಮುಂದೆ ಪ್ರಶ್ನಿಸಿದ್ದಾರೆ.
ಮೇಲ್ಗಡೆಯಿಂದನೂ ನೀರು ಬರುತ್ತೆ, ಅಲ್ಲಿಂದನೂ ಎಲ್ಲ ತೊಟ್ಟಿಯಿಂದ ಸಂಪಿಗೆ ನೀರು ಬರಲ್ಲ ಸರಿಗೆ. 3 ದಿವ್ಸಕ್ಕೊಂದ್ಸಲ 4 ದಿವ್ಸಕ್ಕೊಂದ್ಸಲ ನೀರು ಬಿಡ್ತಾರೆ. ಯಾರು ಬದುಕೋಕ್ಕಾಗ್ತಿಲ್ಲ, ಜೀವನನೇ ತುಂಬ ಕಷ್ಟ ಆಯ್ತು ದಿಬ್ಬೂರಿಗೆ ಕೊಟ್ಟಾಗ್ಲಿಂದ.
ಮತ್ತು ಹೋಗೋದು ಬರೋದು ತುಂಬ ಕಷ್ಟ ಐತೆ. ಏನಾದರೂ ಬೇರೆ ಸರ್ಕಾರದ ಕಡೆಯಿಂದ ನಮ್ಗೆ ಅನುಕೂಲ ಮಾಡಿಕೊಟ್ರೆ ತುಂಬ ಒಳ್ಳೇದಣ್ಣ. ನಮ್ಗೆ 8 ವರ್ಷ ಮನೆ ಕೊಟ್ಟಾಗ್ಲಿಂದ ಯಾರೂ ವಿಚಾರಿಸಿಲ್ಲ. ಕಾರ್ಪೊರೇಷನಲ್ಲಿ ಮಾಡ್ತಾರೆ, ಬರ್ತಾರೆ, ಕಸಗಳು ಹಾಕಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಆ ಕಸ ಹಾಕಿದ್ರು ಬೀದಿ ಕಸನೂ ಇರುತ್ತೆ, ಗಲೀಜು ಜಾಸ್ತಿನೇ.
ತುಂಬ ಸೋರ್ತೈತೆ ಮನೆ ಎಲ್ಲ ಮನೆನೂ. ಇದು ಯಾವಾಗ ಬೀಳ್ತೈತೆ ಅಂತ ಅದನ್ನು ಗೊತ್ತಿಲ್ಲ. ಕರೆಂಟ್ ಇರಲ್ಲ, ಚರಂಡಿ ಕ್ಲೀನ್ ಇಲ್ಲ, ಏನಿಲ್ಲ. ಮನೆ ಬಸ್ ಇಲ್ಲ. ಬಸ್ 7 ಗಂಟೆಗೆ ಬಿಡ್ತಾರೆ, 7 ಗಂಟೆಗೆ ಬಿಟ್ಟರೆ 8 ಗಂಟೆಗೆ ಅಷ್ಟೇ.
ಅಲ್ಲಿ ನೋಡಿ, ಮೇಲ್ಗಡೆ ಇರೋದೆಲ್ಲ ಗ್ಯಾಪ್ ಎಲ್ಲ ಬಿತ್ತಿ ಕೆಳಗಡೆ ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಏನಂತ ಇದು ಎತ್ತಂತ ಯಾರನ್ನೂ ಕೇಳೋದಿಲ್ಲ. ಏನೋ ಹಾಸ್ಪಿಟ್ಲಿಗೆ ಏನೋ ಆದ್ರೂ 200 ರೂಪಾಯಿ ಇಕ್ಬೇಕು ಇಲ್ಲಿಂದ ಹಾಸ್ಪಿಟ್ಲ್ಗೆ ಹೋಗೋಕೆ ಬರಬೇಕು. ಏನು ಎತ್ತಂತ ಯಾರನ್ನೂ ನೋಡಲ್ಲ. ನೀರು ಬಿಟ್ರು ನೀರು ಬರೋಕ್ಕೂ ಯಾಮಾತಿ ನೀರನ್ನೇ ಬರ್ತೈತೆ, ಕುಡಿಯೋ ನೀರನ್ನೇ ಬರ್ತಾ ಇಲ್ಲ. ಅದಕ್ಕೂ ನಾವು 50 ರೂಪಾಯಿ ಚಾರ್ಜ್ ಕೊಂಡು ಮುಂದೆ ಆರ್ಚ್ ಹತ್ರ ಹೋಗಿ ಬರ್ಬೇಕು. ಅದನ್ನು ಯಾರು ಏನಂತ ಕೇಳ್ತಾನೆ ಇಲ್ಲ.
ಇಲ್ಲಿಂದ ಅಲ್ಲಿಗೆ ಹೋದ್ರೆ ಅಲ್ಲಿಂದ ಇಲ್ಲಿ ಬರೋಕೆ 50 ರೂಪಾಯಿ ಕೇಳ್ತಾರೆ, ಅಲ್ಲಿಂದ ಇಲ್ಲಿ ಬರೋಕೆ 100 ರೂಪಾಯಿ ಕೇಳ್ತಾರೆ ಕಣ 3 ಕ್ಯಾನ್ ನೀರು ಹಿಡಿಯೋಕ್ಕೆ.
ಇರೋರೆಲ್ಲ ನಾವೇ ಕೇಳಿದ್ರೆ ಏನಕ್ಕಂತ ಎಲ್ಲ ಇದ್ದಾರೆ. ನಾವು ಓಟ್ ಏನು ಹಾಕಲ್ವಾ? ಎಲ್ಲಾನು ಮಾಡ್ತೀವಿ, ಹೋಗ್ತೀವಿ. ಹಿಂಗೆಲ್ಲ ಮಾಡಿದ್ರೆ ಹೆಂಗೆ?
ಒಟ್ಟಾರೆ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿ ಸರ್ಕಾರದ ಸೌಲಭ್ಯಗಳು ಎಲ್ಲ ಇದ್ದು ಏನೂ ಇಲ್ಲದಂತೆ ಬದುಕುತ್ತಿರುವ ದೇವರಾಜು ಅರಸು ಬಡಾವಣೆಗೆ ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮುಖದರ್ಶನ ಮಾಡಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾಮನ್ ಸಂಜಯ್ ಜೊತೆ ದೀಪಕ್, prajashakthitv, ತುಮಕೂರು.